ಮಹದೇವಪುರ ಕ್ಷೇತ್ರದ ಅಭಿವೃದ್ಧಿ ಅಧಿಕಾರರು ಹಾಗೂ ಸೋಲಿಲ್ಲದ ಸರದಾರರು ನಮ್ಮ ಶ್ರೀ ಅರವಿಂದ್ ಲಿಂಬಾವಳಿಯವರ 58ನೇ ಹುಟ್ಟುಹಬ್ಬವನ್ನು ದಿನಾಂಕ 31/1/2025 ಮತ್ತು 1/2/2025 2 ದಿನ ಶುಕ್ರವಾರ ಶನಿವಾರ ಈ ವಾರದಲ್ಲೇ ಹುಟ್ಟುಹಬ್ಬನ ಆಚರಣೆಗೋಸ್ಕರ ರಾಜ್ಯ ಮಟ್ಟದ ಪುರುಷರ ಹೊನಲು ಬೆಳಕಿನ ಮುಕ್ತ ಮ್ಯಾಟ್ ಕಬಡ್ಡಿ ಪಂದ್ಯಾವಳಿಗಳನ್ನು ಇಲ್ಲಿ ಏರ್ಪಡಿಸಿದ್ದೇವೆ. ಮೊದಲನೇ ಬಹುಮಾನ ಬಂದು 1 ಲಕ್ಷ ರೂಪಾಯಿ ನಗದು, ಆಕರ್ಷವಾದಂಥ ಟ್ರೋಫಿ ಇರುತ್ತೆ. ಮತ್ತು ಎರಡನೇ ಬಹುಮಾನ 50,000, ಮೂರನೇ ಬಹುಮಾನ 25,000, ನಾಲ್ಕನೇ ಬಹುಮಾನ 10,000 ಈ ಥರ ಇದೆ. ದಯವಿಟ್ಟು ಎಲ್ಲ ಕಬಡ್ಡಿ ಪಟುಗಳು ಭಾಗವಹಿಸಿ ಆಕರ್ಷವಾದಂಥ ಬಹುಮಾನವನ್ನು ಗೆಲ್ಲಿ ಅಂತ ಹೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಕೇಳ್ತೇನೆ. ಕರುನಾಡಿನ ಜನರಿಗೆ 76ನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಾ, ಮುಳ್ಳೂರು ಗ್ರಾಮದಲ್ಲಿ ಪ್ರಥಮ ಬಾರಿಗೆ ಮಹದೇವಪುರ ಕ್ಷೇತ್ರದ ಅಭಿವೃದ್ಧಿ ಅಧಿಕಾರರು ಹಾಗೂ ಸೋಲಿಲ್ಲದ ಸರದಾರರು ನಮ್ಮ ಶ್ರೀ ಅರವಿಂದ್ ಲಿಂಬಾವಳಿಯವರ 58ನೇ ಹುಟ್ಟುಹಬ್ಬವನ್ನು ದಿನಾಂಕ 31/1/2025 ಮತ್ತು 1/2/2025 2 ದಿನ ಶುಕ್ರವಾರ ಶನಿವಾರ ಈ ವಾರದಲ್ಲೇ ಹುಟ್ಟುಹಬ್ಬನ ಆಚರಣೆಗೋಸ್ಕರ ರಾಜ್ಯ ಮಟ್ಟದ ಪುರುಷರ ಹೊನಲು ಬೆಳಕಿನ ಮುಕ್ತ ಮ್ಯಾಟ್ ಕಬಡ್ಡಿ ಪಂದ್ಯಾವಳಿಗಳನ್ನು ಇಲ್ಲಿ ಏರ್ಪಡಿಸಿದ್ದೇವೆ. ಆಸಕ್ತಿ ಉಳ್ಳ ಕಬಡ್ಡಿ ಪಂದ್ಯಾವಳಿಗಳು ದಯವಿಟ್ಟು ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ನಾನು ಕೇಳ್ಕೊಳ್ತೇನೆ. ಮತ್ತು ಮುಖ್ಯವಾಗಿ ನಮ್ಮ ಬೆಂಗಳೂರು ಪೂರ್ವ ತಾಲೂಕು ಅಧ್ಯಕ್ಷರಾದಂಥ ನಾಗೇಶಣ್ಣವರು ಚಲನಚಿತ್ರ ನಟರನ್ನು ಅವರು ಸಹ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ನಾನು ವಂದನೆಗಳನ್ನು ಅರ್ಪಿಸ್ತೇನೆ. ಹಾಗೆ ನಮ್ಮ ನಾರಾಯಣಸ್ವಾಮಣ್ಣವರು ಬಂದವರೇ, ಹಾಗೂ ನಮ್ಮ ರಾಜಗೋಪಾಲು ಮತ್ತು ನಮ್ಮ ಸ್ನೇಹಿತರು, ನಮ್ಮ ತಮ್ಮ ಮಹೇಶು ಮತ್ತು ನಮ್ಮ ರವಿ ರಮೇಶ್ ಇವರೆಲ್ಲ ಬಂದಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ವಂದನೆಗಳನ್ನು ಅರ್ಪಿಸ್ತೇನೆ.
ಉದ್ದೇಶ ಏನು ಸರ್? ಉದ್ದೇಶ
ಉದ್ದೇಶ ಏನಿಲ್ಲ, ನಾವು ಅಭಿಮಾನದಿಂದ ಮಾಡ್ತಾ ಇರೋದು. ನಮ್ಮ ಶಾಸಕರು ಇನ್ನೂ 100 ಕಾಲ ಅವ್ರು ಚೆನ್ನಾಗಿ ಬಾಳಲಿ, ಈ ರಾಜ್ಯದ ಮುಖ್ಯಮಂತ್ರಿ ಆಗಲಿ ಅಂದ್ಬಿಟ್ಟು ನಮ್ಮದು ಒಂದು ಕೋರಿಕೆ ಇದೆ. ಆಗಲೇಬೇಕು ಅವರು, ಆಗೋದಕ್ಕೆ ನಮ್ಮೆಲ್ಲರ ಸಹಕಾರವೂ ಇರುತ್ತೆ. ಭಗವಂತ ಅವ್ರಿಗೆ ಆಯುರಾರೋಗ್ಯ ಕೊಟ್ಟು ಮುಂದಿನ ಮುಖ್ಯಮಂತ್ರಿ ಆಗಲಿ ಅಂದ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಅವ್ರನ್ನ ಕೇಳ್ಕೊಳ್ತೀವಿ.
ಎಷ್ಟು ಸರ್?
ಒಟ್ಟು ಎಷ್ಟು ಟೀಮ್ ಭಾಗವಹಿಸಿದೆ ಸರ್?
ಎಷ್ಟು ಟೀಮ್ ಭಾಗವಹಿಸ್ಬೋದು?
ಸುಮಾರು ಈಗ ಒಂದು 40 ಟೀಮ್ ಭಾಗವಹಿಸಿದೆ.
ಪ್ರೈಸಸ್ಸು
ಮೊದಲನೇ ಬಹುಮಾನ ಬಂದು 1 ಲಕ್ಷ ರೂಪಾಯಿ ನಗದು, ಆಕರ್ಷವಾದಂಥ ಟ್ರೋಫಿ ಇರುತ್ತೆ. ಮತ್ತು ಎರಡನೇ ಬಹುಮಾನ 50,000, ಮೂರನೇ ಬಹುಮಾನ 25,000, ನಾಲ್ಕನೇ ಬಹುಮಾನ 10,000 ಈ ಥರ ಇದೆ. ದಯವಿಟ್ಟು ಎಲ್ಲ ಕಬಡ್ಡಿ ಪಟುಗಳು ಭಾಗವಹಿಸಿ ಆಕರ್ಷವಾದಂಥ ಬಹುಮಾನವನ್ನು ಗೆಲ್ಲಿ ಅಂತ ಹೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಕೇಳ್ತೇನೆ.
ಸರ್, ನಗರೀಕರಣ ಆದಂತೆ ಕ್ರೀಡೆಗಳು ಕಡಿಮೆ ಆಗ್ತದೆ ಸರ್. ಅದು ನೀವು ಮಾಡ್ತಾ ಇರೋ ಉದ್ದೇಶ ಕ್ರೀಡೆಗೆ ಹೆಚ್ಚು ಉತ್ತೇಜನ ಕೊಡಲಿಕ್ಕೆ
ಈಗ ಕಬಡ್ಡಿ ಪಂದ್ಯಾವಳಿಗಳು ಈ ಕಾಲದಲ್ಲಿ ತುಂಬ ಹೆಚ್ಚಿನ ರೀತಿಯಲ್ಲಿ ನಾವು ಟಿವಿಯಲ್ಲೆಲ್ಲ ನೋಡ್ತಾಯಿದ್ದೀವಿ. ನಾನು ಒಂದು ಕಾಲದಲ್ಲಿ ನಾನು ಕಬಡ್ಡಿ ಪ್ಲೇಯರೇ, ಆದ್ದರಿಂದ ನನಗೆ ಒಂದು ಆಸಕ್ತಿ ಕಬಡ್ಡಿ ಪಂದ್ಯಾವಳಿನ ಆಡಿಸ್ಬೇಕು. ಅದರಲ್ಲಿ ವಿಶೇಷವಾಗಿ ನಮ್ಮ ಅರವಿಂದ್ ಲಿಂಬಾವಳಿ ಸಾಹೇಬರು ಹುಟ್ಟುಹಬ್ಬದಲ್ಲಿ ಆಡಿಸ್ಬೇಕು ಅನ್ನೋದು ಒಂದು ಆಸಕ್ತಿ ಇತ್ತು. ಅದು ಈಗ ಕಾಲ ಕೂಡ ಬಂದಿದೆ.
ಯುವಕರಲ್ಲಿ ಕ್ರೀಡಾ ಭಾವನೆ ಬೆಳೆಸೋ ನಿಟ್ಟಿನಲ್ಲಿ
ಬೆಳೆಸಬೇಕು. ಯುವಕರು ಆಲ್ರೆಡಿ ಈಗೆಲ್ಲ ಆಡ್ತಾಯಿದ್ದಾರೆ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಡಲಿ, ಅವರು ಒಂದು ದರ್ಜೆಗೆ ಬರಲಿ ಅಂತ ಹೇಳ್ಬಿಟ್ಟು ನಮ್ಮ ಒಂದು ಆಸೆ ಇದೆ. ಬಂದು ಕಾರ್ಯಕ್ರಮವನ್ನು ನೋಡಿ ಅವರು ಆಡಿ ಅವರು ತಮ್ಮ ಹೆಸರುಗಳನ್ನು ಬೇಕಾದರೆ ಈ ಸಂದರ್ಭದಲ್ಲಿ ಅವರು ಉತ್ತೇಜನ ಮಾಡ್ಕೊಬೋದು.
ಗ್ರಾಮ ಕ್ರೀಡೆಗೆ ಉತ್ತೇಜನ ಕೊಡ್ತಾ ಇದ್ದೀರಾ?
ಹೌದು,
ಯಾವ ಜಿಲ್ಲೆಗಳಿಂದ ಭಾಗವಹಿಸಿದ್ದಾರೆ ಸರ್?
ನಾನು ಸುಮಾರು ಈಗ ಒಂದು 10 ಜಿಲ್ಲೆಗಳಿಂದ ಬರ್ತಾಯಿದ್ದಾರೆ. ಒಟ್ಟು 40 ಟೀಮ್ ಬರ್ತಾಯಿದೆ. ಅದರ ಮೇಲೆ ಯಾರು ಬಂದರೆ ನಾವು ಆಡಿಸೋದೆ.
ಎಲ್ಲ ನೋಂದಣಿ ಆಗಿರ್ಬೇಕಾ ಸರ್?
ಹಾಂ, ಈಗಿದೆ ಸರ್.
30ನೇ ತಾರೀಕು.
30ನೇ ತಾರೀಕುವರೆಗೂ.
ಶುಲ್ಕ ಮೊದಲನೇ ಇದು 1,000 ರೂಪಾಯಿ ಶುಲ್ಕ ಇದೆ ಅಷ್ಟು, ನೋಂದಣಿ ಶುಲ್ಕ.
ನೋಂದಣಿ.
ಅವಾಗೆಲ್ಲ ಏನೇನು ಸೌಕರ್ಯಗಳಿದೆ ಸರ್ ಊಟ?
ಊಟದ ವ್ಯವಸ್ಥೆ ಇದೆ, ಎಲ್ಲರಿಗೂ ಸಹ ಊಟದ ವ್ಯವಸ್ಥೆ ಇದೆ. ಮತ್ತು ಇಲ್ಲಿ ಏನೇನು ಸೌಕರ್ಯ ಇದೆ ಅದೆಲ್ಲ ನಾವು ಮಾಡಿಕೊಡ್ತಾಯಿದ್ದೀವಿ. ಮತ್ತು ಈ ಮೆಡಿಕಲ್ ಇದು ಟೆಸ್ಟು ಇದು ಮಾಡ್ತಾಯಿದ್ದೀವಿ. ಮತ್ತು ಒಂದು ಆಂಬುಲೆನ್ಸು ಇರುತ್ತೆ, ಮತ್ತು ಈ ಅಗ್ನಿಶಾಮಕ ದಳದ್ದು ಗಾಡಿನೂ ಇರುತ್ತೆ. ಏನು ತೊಂದರೆ ಆಗದಿದ್ದಂಗೆ ಕಾರ್ಯಕ್ರಮ ನಡೆಯುತ್ತೆ.
ಮಾಜಿ ಶಾಸಕರು ಮತ್ತು ಮಾಜಿ ಮಂತ್ರಿಗಳು ಅವರಿಗೆ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಮುಳ್ಳೂರು ಸೀನಣ್ಣ ಸಮಾಜ ಸೇವಕರು ಮತ್ತು ಕೊಡುಗೈ ದಾನಿಗಳೆಂದು ಖ್ಯಾತಿಯಾಗಿರುವ ಸೀನಣ್ಣವರು ಅವರ ಆಸೆಯ ಮೇರೆಗೆ ಒಂದು ನೋಡಿ, ನಮ್ಮ ಈ ಗ್ರಾಮೀಣ ಭಾಗದಲ್ಲಿ ಕಬಡ್ಡಿ ಮತ್ತು ಖೋ ಖೋ ಪಂದ್ಯಾವಳಿಗಳು ಆಡೋದಿಲ್ಲ ಇತ್ತೀಚಿನ ದಿನಗಳಲ್ಲಿ ನಿಲ್ಲಿಸಿದೋಗ್ತದೆ. ಅಂಥದನ್ನು ಕ್ರೀಡೆ ಅಭಿಮಾನ ಇಟ್ಕೊಂಡವರು ಒಂದು ಈ ಕಬಡ್ಡಿ ಪಂದ್ಯಾವಳಿನೇ ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲ ಜಿಲ್ಲೆಗಳಿಂದ ಬಂದು ಭಾಗವಹಿಸ್ಬೋದು ಅಂಥ ಒಂದು ಅತ್ಯುತ್ತಮ ಕಾರ್ಯಕ್ರಮವನ್ನು ಈ ಹುಟ್ಟುಹಬ್ಬದ ಪ್ರಯುಕ್ತ ಏರ್ಪಡಿಸಿದ್ದಾರೆ. ಸಾರ್ವಜನಿಕರು, ಆಸಕ್ತರು ಎಲ್ಲರೂ ಭಾಗವಹಿಸಿ ಈ ಕ್ರೀಡಾ ಪಂದ್ಯಾವಳಿಗೆ ಭಾಗವಹಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ಬಂದು ಈ ಸೌಕರ್ಯವನ್ನು ನೀವು ಸದುಪಯೋಗಪಡಿಸಿಕೊಂಡು ಆಡಿ ಈ ಬಹುಮಾನವನ್ನು ಗೆದ್ದು ಕರ್ನಾಟಕಕ್ಕೆ ಕೀರ್ತಿಗೆ ಪಾತ್ರರಾಗಿ. ನೋಡಿ, ಇತ್ತೀಚಿನ ದಿನಗಳಲ್ಲಿ ಪಂದ್ಯಾವಳಿಗಳು ಹಳ್ಳಿ ಗ್ರಾಮೀಣ ಮತ್ತು ಹಳ್ಳಿಗಳಲ್ಲಿ ಹೋಗ್ತಾ ಇದೆ, ನಶಿಸಿ ಹೋಗ್ತದೆ. ಕಬಡ್ಡಿ ಖೋಖೋದೆಲ್ಲ ಏನು ಬರ್ತಲ್ಲ, ಎಲ್ಲ ರಾಜ್ಯ ಮಟ್ಟಗಳಲ್ಲಿ ಆಡ್ಕೊತಾರೆ. ಈ ಗ್ರಾಮೀಣ ಭಾಗದಲ್ಲಿ ಆಡೋದು ಕಡಿಮೆ. ದಯವಿಟ್ಟು ಬಂದು ಭಾಗವಹಿಸಿ. ಮತ್ತು ನಮ್ಮ ಮಾಜಿ ಮಂತ್ರಿಗಳಿಗೆ ನಾವು ವಿಶೇಷವಾಗಿ ಒಂದು 31 1ನೇ ತಾರೀಕು ಹುಟ್ಟುಹಬ್ಬವನ್ನು ಯಶಸ್ವಿಯಾಗಿ ಆಚರಿಸಲು ತೀರ್ಮಾನಿಸಿದ್ದಾರೆ. ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಈ ನಾಡಿನ ಜನತೆ ಮತ್ತು ಮಹದೇವಪುರ ವಿಧಾನಸಭಾ ಕ್ಷೇತ್ರದ ನಮ್ಮ ಎಲ್ಲ ಕನ್ನಡ ಪರ ಸಂಘಟನೆಗಳು ಮತ್ತು ದಲಿತ ಪರ ಸಂಘಟನೆಗಳು ಅವರಿಗೆ ಶುಭ ಕೋರುತ್ತಿದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಹೆಸರಾಂತ ಕಲಾವಿದರ ಕಲಾ ತಂಡ ಮತ್ತು ಚಿತ್ರನಟರು ಹಾಗೂ ಕಲಾವಿದರು ವಿಶೇಷವಾಗಿ ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಮೆರುಗು ನೀಡಲು ಮತ್ತು ಉದ್ಘಾಟನೆಗೆ ಆಗಮಿಸುತ್ತಿದ್ದಾರೆ. ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ.
ನಿಲ್ಸ್ಕೊಳ್ಳಿ.
31/1/2025ನೇ ದಿನ
ಆಮೇಲೆ ಪಾಂಪ್ಲೆಟ್ ಇತ್ತು.
ಶುಕ್ರವಾರ ಮತ್ತು 1/2/25ನೇ ದಿನ ಶನಿವಾರದಂದು ಏನು ಅರವಿಂದ್ ಲಿಂಬಾವಳಿಯವರ 58ನೇ ಹುಟ್ಟುಹಬ್ಬದ ಪ್ರಯುಕ್ತ ಸಮಾಜ ಸೇವಕರಾದಂತಹ ಮಳ್ಳೂರು ಶ್ರೀನಿವಾಸಣ್ಣನವರು ಹಾಗೂ ಎಲ್ಲರೂ ಸೇರಿಕೊಂಡು ಈ ಕಬಡ್ಡಿ ಪಂದ್ಯಾವಳಿಗಳನ್ನು ಆಯೋಜಿಸಿರ್ತಾರೆ. ಅಲ್ಲಿ ಎಲ್ಲ ಸವಲತ್ತುಗಳನ್ನು ಒದಗಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡಲು ಅವರು ಬದ್ಧರಾಗಿ, ಕಂಕಣಬದ್ಧರಾಗಿರುತ್ತಾರೆ. ಇಷ್ಟು ಹೇಳಿ.
ಮೊದಲನೇದಾಗಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಪತ್ರಕರ್ತರಿಗೆ ಸ್ವಾಗತವನ್ನು ಕೋರುತ್ತಾ, ಸನ್ಮಾನ್ಯ ಶ್ರೀ ಅರವಿಂದ್ ಲಿಂಬಾವಳಿಯವರಿಗೆ ಹುಟ್ಟುಹಬ್ಬವನ್ನು ಕೋರುತ್ತಾ, ನಮ್ಮ ಊರಿನಲ್ಲಿ ಅಂದರೆ ಮುಳ್ಳೂರು ಗ್ರಾಮದಲ್ಲಿ ಪ್ರಪ್ರಥಮ ಬಾರಿಗೆ ಕಬಡ್ಡಿ ಪಂದ್ಯಾವಳಿಗಳನ್ನು ಏರ್ಪಡಿಸಿರ್ತಾರೆ ನಮ್ಮ ಅಣ್ಣವರಾದಂಥ ಶ್ರೀನಣ್ಣವರು. ಹೆಚ್ಚಿನ ಸಂಖ್ಯೆಯಲ್ಲಿ ಕ್ರೀಡಾ ಕಬಡ್ಡಿ ತಂಡಗಳು ಬಂದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಕೋರ್ಕೊಳ್ತೇವೆ. ಅಂತಿಮವಾಗಿ ಎಲ್ಲ ತಂಡಗಳು 30ನೇ ತಾರೀಕು ಒಳಗಡೆ ತಮ್ಮ ತಂಡಗಳನ್ನು ನೋಂದಾಯಿಸಿಕೊಳ್ತಕ್ಕದ್ದು. ಆಮೇಲೆ 31/1 2 ದಿನ ಪಂದ್ಯಾವಳಿಗಳು ನಡೆಯುತ್ತೆ. ಎಲ್ಲ ಸೌಕರ್ಯವನ್ನು ಒಳಗೊಂಡಿರುತ್ತೆ.